ಅವ್ರಲ್ಲಿ ಮಾತಾಡ್ತಿದ್ರು ಯಾಕೋ ಒಂದ್ ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡೂ ಕಿವಿಯನ್ನು ಹೇಗೆ ಮಾಡಿ ಕಿವಿ ಕೊಟ್ಟು ಕೇಳಿದ್ರೆ ಮೂರು ಜನ ಇದ್ರು ಮೂರು ಅದೇ ನಿನ್ನ ಕಂಡ ಹತಾಶರತ್ತ ಎದ್ದ ಚಕ್ರವರ್ತಿಗಳವರು ಎಂತ ದಶರಥ ದಶರಥ ಭೂಪತಿ ಅಲ್ಲಿ ಅವರೊಟ್ಟಿಗೆ ಗಡ್ಡ ಬಿಟ್ಟಿರ್ತನಲ್ಲ ಬಿಳಿ ಗಡ್ಡ ಬಿಳಿಗಡ್ತೇ ಅದೇ ಅಂತ ಗುರುವೇ ನಿಮ್ಮ ಗುರು ಅನಿಷ್ಠ ಎಂತ ನಮ್ ಕುಲಪುರವರು ವಶಿಷ್ಟ ವಸಿಷ್ಠರು ಮಹಾರಾಜರು ವಸಿಷ್ಠರು ವಶಿಷ್ಟ ಇನ್ನೊಬ್ಬ ಅದೇನೆ ಸುಮ್ಮನೆ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ ಹೌದೇನೆ ಮಂತ್ರಿ ಈ ಮಂತ್ರಿಗಳೆಲ್ಲ ಸುಮ್ ಸುಮ್ಮನೆ ಮಾತಾಡಿದ್ ಸುಮ್ಮನೆ ಇದ್ರು